ನಮಸ್ಕಾರ ವೀಕ್ಷಕರೇ, MJKannada ಚಾನಲ್ನ ವಿಶೇಷ ಸಂಚಿಕೆಗೆ ಸ್ವಾಗತ. ನಾವು ವರ್ಷದಲ್ಲಿ 2 ನವರಾತ್ರಿಗಳ ಬಗ್ಗೆ ಕೇಳಿದ್ದೇವೆ. ಒಂದು ಶರನ್ನವರಾತ್ರಿ, ಮತ್ತೊಂದು ಯುಗಾದಿಯ ಸಮಯದಲ್ಲಿ ಬರುವ ಚೈತ್ರ ನವರಾತ್ರಿ. ಆದರೆ ಇವುಗಳಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದ ರಹಸ್ಯವಾದ ಮತ್ತೊಂದು ನವರಾತ್ರಿ ಇದೆ. ಅದೇ ಗುಪ್ತ ನವರಾತ್ರಿ. 2026ರ ಜನವರಿ 20ರ ಮಂಗಳವಾರದಿಂದ ಮಾಘ ಮಾಸದ ಗುಪ್ತ ನವರಾತ್ರಿ ಆರಂಭವಾಗುತ್ತಿದೆ. ಇದನ್ನು ಗುಪ್ತ ಎಂದು ಏಕೆ ಕರೆಯುತ್ತಾರೆ? ಈ ದಿನಗಳಲ್ಲಿ ಮಾಡುವ ಸಾಧನೆ ಹೇಗೆ ಸಾಮಾನ್ಯ ಮನುಷ್ಯನನ್ನು ಅಸಾಮಾನ್ಯನಾಗಿ ಮಾಡುತ್ತದೆ? MantraSiddhi ಮತ್ತು ದೇವಿಯ ಸಾಕ್ಷಾತ್ಕಾರಕ್ಕಾಗಿ ಈ 9 ದಿನಗಳನ್ನು ಹೇಗೆ ಬಳಸಿಕೊಳ್ಳಬೇಕು? ಸಾಮಾನ್ಯ ನವರಾತ್ರಿಗಳಲ್ಲಿ ನಾವು ದೇವಿಯ ಸಾರ್ವಜನಿಕ ಆರಾಧನೆ ಮಾಡುತ್ತೇವೆ. ಇಂದಿನ ಕೆಲ ನಿಮಿಷಗಳ ವಿಶೇಷ ವಿಡಿಯೋದಲ್ಲಿ ನಾವು ಗುಪ್ತ ನವರಾತ್ರಿಯ ಪ್ರತಿಯೊಂದು ರಹಸ್ಯವನ್ನು ಅನಾವರಣ ಮಾಡಲಿದ್ದೇವೆ. ಯಾರೆಲ್ಲ ಇನ್ನೂ ಕೂಡ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೂ ಶೇರ್ ಮಾಡ್ತೀರಾ ಅಂತೇಳಿ ಭಾವಿಸ್ತಾ ಬನ್ನಿ ಇಂದಿನ ಗುಪ್ತ ನವರಾತ್ರಿಯ ರಹಸ್ಯಗಳನ್ನು ತಿಳಿಯುವ ವಿಡಿಯೋಗೆ ಸಾಗೋಣ. ಸಾಮಾನ್ಯವಾಗಿ ನವರಾತ್ರಿಗಳಲ್ಲಿ ನಾವು ದೇವಿಯ ಸಾರ್ವಜನಿಕ ಆರಾಧನೆ ಮಾಡುತ್ತೇವೆ. ಆದರೆ ಗುಪ್ತ ನವರಾತ್ರಿಯು ಅಂತರಂಗದ ಸಾಧನೆಗೆ ಮೀಸಲು. ತಂತ್ರಶಾಸ್ತ್ರ ಮತ್ತು ಮಂತ್ರಶಾಸ್ತ್ರದಲ್ಲಿ ಇದಕ್ಕೆ ಅಗ್ರಸ್ಥಾನವಿದೆ. ಸಾಧಕರು ತಮ್ಮ ಮಂತ್ರಗಳನ್ನು ಸಿದ್ಧಿಸಿಕೊಳ್ಳಲು, ಲೋಕ ಕಲ್ಯಾಣಕ್ಕಾಗಿ ಶಕ್ತಿ ಪಡೆಯಲು ಈ ಕಾಲವನ್ನು ಆರಿಸಿಕೊಳ್ಳುತ್ತಾರೆ. ಗುಪ್ತ ಎಂದರೆ ಇಲ್ಲಿ ಎರಡು ಅರ್ಥವಿದೆ. ಒಂದು, ಈ ಪೂಜೆಯನ್ನು ಅತ್ಯಂತ ಗುಪ್ತವಾಗಿ ಅಂದರೆ ರಹಸ್ಯವಾಗಿ ಮಾಡಬೇಕು. ಎರಡು, ನಮ್ಮೊಳಗಿನ ಗುಪ್ತ ಶಕ್ತಿಗಳನ್ನು ಅಂದರೆ ಕುಂಡಲಿನಿ ಶಕ್ತಿ ಜಾಗೃತಗೊಳಿಸುವ ಸಮಯ. ವಿಶೇಷವಾಗಿ ಮಾಘ ಮಾಸದ ಈ ನವರಾತ್ರಿ ಜ್ಞಾನ ಮತ್ತು ವೈರಾಗ್ಯದ ವೃದ್ಧಿಗೆ ಅತ್ಯಂತ ಪ್ರಶಸ್ತ. ಗುಪ್ತ ನವರಾತ್ರಿಯ ಕೇಂದ್ರ ಬಿಂದುವೇ ದಶಮಹಾವಿದ್ಯೆಯರು, ಅಂದರೆ ಕಾಳಿ, ಕಾಲದ ಅಧಿದೇವತೆ, ತಾರಾ ಸಂಸಾರ ಸಾಗರದಿಂದ ಪಾರು ಮಾಡುವವಳು, ತ್ರಿಪುರ ಸುಂದರಿ ಅಥವಾ ಷೋಡಶಿ ಪೂರ್ಣತತ್ವದ ಸಂಕೇತ, ಭುವನೇಶ್ವರಿ ಜಗತ್ತಿನ ರಕ್ಷಕಿ, ಭೈರವಿ ತೇಜಸ್ಸಿನ ರೂಪ, ಛಿನ್ನಮಸ್ತ ಅಹಂಕಾರವನ್ನು ಅಳಿಸುವವಳು, ಧೂಮಾವತಿ ದುಃಖಗಳನ್ನು ದೂರ ಮಾಡುವವಳು, ಬಗಲಾಮುಖಿ ಶತ್ರುಗಳನ್ನು ಸ್ತಂಭಿಸುವವಳು, ಮಾತಂಗಿ ಕಲೆ ಮತ್ತು ವಾಕ್ಶಕ್ತಿಯ ದೇವತೆ, ಕಮಲ ಸುಖ ಮತ್ತು ಸಮೃದ್ಧಿಯ ಲಕ್ಷ್ಮಿ. ಸಾಮಾನ್ಯ ಭಕ್ತರು ಈ 9 ದಿನಗಳಲ್ಲಿ ದುರ್ಗಾದೇವಿಯ ರೂಪಗಳನ್ನು ಪೂಜಿಸಬಹುದು. ಆದರೆ ಉನ್ನತ ಸಾಧಕರು ಈ 10 ಮಹಾವಿದ್ಯೆಯರ ಮಂತ್ರಗಳನ್ನು ಜಪಿಸುತ್ತಾರೆ.
ನೀವು ಮನೆಯಲ್ಲಿಯೇ ಈ ಪೂಜೆಯನ್ನು ಸರಳವಾಗಿ ಹೇಗೆ ಮಾಡಬಹುದು ಎಂಬುದು ಇಲ್ಲಿದೆ. ಜನವರಿ 20ರ ಬೆಳಿಗ್ಗೆ ಸ್ನಾನ ಮಾಡಿ ದೇವಿಯ ಮುಂದೆ ಕುಳಿತು ನನ್ನ ಅಂತರಂಗದ ಶುದ್ಧಿಗಾಗಿ ಮತ್ತು MantraSiddhi ಗಾಗಿ ಈ ನವರಾತ್ರಿ ಮಾಡುತ್ತಿದ್ದೇನೆ ಎಂದು ಸಂಕಲ್ಪ ಮಾಡಿ. ಈ ಸಂದರ್ಭದಲ್ಲಿ ಸಾಧ್ಯವಾದರೆ ಕಳಶ ಇಟ್ಟು ದೇವಿಯನ್ನು ಆಹ್ವಾನ ಮಾಡಿ. ಈ 9 ದಿನಗಳ ಕಾಲ ನಿರಂತರವಾಗಿ ಬೆಳಗುವ ಅಖಂಡ ದೀಪವನ್ನು ಹಚ್ಚುವುದು ಈ ನವರಾತ್ರಿಯ ವಿಶೇಷ. ಇದು ನಿಮ್ಮ ಜೀವನದ ಅಂಧಕಾರವನ್ನು ಓಡಿಸುತ್ತದೆ. ನಂತರ ಶುದ್ಧವಾದ ತುಪ್ಪದಿಂದ ಮತ್ತು ಗುಗ್ಗಳದ ಧೂಪ ಹಾಕಿ. ಹಣ್ಣು ಅಥವಾ ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ನೈವೇದ್ಯ ಮಾಡಿ. ಗುಪ್ತ ನವರಾತ್ರಿಯಲ್ಲಿ ಮಾತಿನ ಮೌನ ಮತ್ತು ಮಂತ್ರಜಪ ಬಹಳ ಮುಖ್ಯ. ಈ 9 ದಿನಗಳಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವುದು ಸಕಲ ಗ್ರಹದೋಷಗಳನ್ನು ನಿವಾರಿಸುತ್ತದೆ. ನೀವು ಯಾವುದೇ ಮಂತ್ರದೀಕ್ಷೆ ಪಡೆದಿಲ್ಲದಿದ್ದರೆ ಈ ಸರಳ ಮಂತ್ರವನ್ನು ಜಪಿಸಿ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಛೆ. ಮುಂಜಾನೆ ಅಥವಾ ಮಧ್ಯರಾತ್ರಿಯ ಸಮಯದಲ್ಲಿ, ಅಂದರೆ ನಿಶಿತ ಕಾಲದ ಸಮಯದಲ್ಲಿ ಮಾಡುವ ಈ ಧ್ಯಾನವು ಬೇಗ ಫಲ ನೀಡುತ್ತದೆ. ಇದಕ್ಕಾಗಿ ನಿಮ್ಮ ಇಷ್ಟ ದೇವತೆಯ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿ. ವೀಕ್ಷಕರೇ, ಗುಪ್ತ ನವರಾತ್ರಿಯು ಶಕ್ತಿಯನ್ನು ಅರ್ಜಿಸುವ ಸಮಯ. ಈ ದಿನಗಳಲ್ಲಿ ಸಾತ್ವಿಕ ಆಹಾರ ಸೇವಿಸಿ, ಯಾರಿಗೂ ದ್ರೋಹ ಮಾಡದೆ ಮೌನವಾಗಿ ನಿಮ್ಮ ಕೆಲಸ ಮತ್ತು ಪೂಜೆಯಲ್ಲಿ ಮಗ್ನರಾಗಿ. ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ದೈವಿಕ ಬಲವನ್ನು ತುಂಬುತ್ತದೆ. ನಿಮ್ಮ ಜೀವನದಲ್ಲಿ ಎದುರಾಗಿರುವ ಅಡೆತಡೆಗಳು ನಿವಾರಣೆಯಾಗಲಿ, ದೇವಿಯ ಅನುಗ್ರಹ ನಿಮ್ಮ ಮೇಲಿರಲಿ ಎಂದು ಆಶಿಸುತ್ತೇವೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂತಹ ವಿಶೇಷ ಮಾಹಿತಿಗಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು.